ನಮ್ಮಲ್ಲಿ ಬ್ಯೂಟಿ ಪ್ರಾಡಕ್ಟ್ ಥೆರಪಿಗಳಿಗೇನು ಕೊರತೆ ಇಲ್ಲ. ಪೆಡಿಕ್ಯೂರ್, ಮೆನಿಕ್ಯೂರ್ ಅಂತ ಏನೇನೋ ಮಾಡಿಸ್ಕೊಳ್ತಿರ್ತಾರೆ. ಅದರಲ್ಲಿ ಫಿಶ್ ಪೆಡಿಕ್ಯೂರ್ ಕೂಡ ಒಂದು. ನೀವು ಕೂಡ ಫಿಶ್ ಪೆಡಿಕ್ಯೂರ್ ಮಾಡಿಸ್ಕೊಳ್ತಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಫಿಶ್ ಪೆಡಿಕ್ಯೂರ್ನಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಸುಂದರವಾಗಿ ಕಾಣ್ಬೇಕು ಅಂತ ಎಲ್ಲರ ಆಸೆ. ಮಹಿಳೆಯರು ಇದರಲ್ಲಿ ನೂರು ಹೆಜ್ಜೆ ಮುಂದಿರ್ತಾರೆ. ಮುಖ, ಕಣ್ಣು, ಕೂದಲು ಮಾತ್ರವಲ್ಲ, ಕೈಕಾಲಿನ ಸೌಂದರ್ಯಕ್ಕೂ ಹೆಚ್ಚಿನ ಮಹತ್ವ ನೀಡ್ತಾರೆ. ಚಂದದ ಡ್ರೆಸ್ ಧರಿಸಿ, ಮೇಕಪ್ ಮಾಡಿ, ಹೈ ಹೀಲ್ಸ್ ಧರಿಸಿ ಹೋಗುವಾಗ ಕಾಲು ಪಾದ ಕೊಳಕಾಗಿದ್ರೆ, ಡೆಡ್ ಸ್ಕಿನ್ ಇದ್ರೆ ನೋಡಿದವರು ಏನ್ ಅಂದ್ಕೊಳ್ಳಲ್ಲ ಅಲ್ವಾ? ಡೆಡ್ ಸ್ಕಿನ್ ತೆಗೆದು ಪಾದಗಳನ್ನು ಸುಂದರಗೊಳಿಸಲು ನಮ್ಮಲ್ಲಿ ಸಾಕಷ್ಟು ಬ್ಯೂಟಿ ಪ್ರಾಡಕ್ಟ್ ಥೆರಪಿಗಳು ಇವೆ. ಇದರಲ್ಲಿ ಫಿಶ್ ಪೆಡಿಕ್ಯೂರ್ ಕೂಡ ಒಂದು. ಮೀನುಗಳು ಪಾದಕ್ಕೆ ಕಚ್ಚೋದ್ರಿಂದ ಒಂದು ರೀತಿಯ ಮಸಾಜ್ ಜೊತೆಗೆ ಪಾದಗಳ ಡೆಡ್ ಸ್ಕಿನ್ ತೆಗೆದು ಕ್ಲೀನ್ ಮಾಡೋದು ಮನಸ್ಸಿಗೆ ನೆಮ್ಮದಿ ನೀಡುತ್ತೆ. ಅನೇಕರು ಮೀನು ಬಂದು ಕಾಲು ಕಚ್ಚೋದನ್ನ ಎಂಜಾಯ್ ಮಾಡ್ತಾರೆ, ಇದನ್ನ ಮನರಂಜನೆ ರೀತಿಯಲ್ಲಿ ನೋಡ್ತಾರೆ. ಆದ್ರೆ ಫಿಶ್ ಸ್ಪಾ ಮಾಡಿಸೋದು ಒಳ್ಳೇದಲ್ಲ. ಕೆಲವೊಮ್ಮೆ ಇದು ನಿಮಗೆ ಅಪಾಯ ತರುವ ಸಾಧ್ಯತೆ ಇರುತ್ತೆ. ಫಿಶ್ ಪೆಡಿಕ್ಯೂರ್ ಮೇಲಿಂದ ನೋಡಿದಾಗ ನಿಮಗೆ ಹಿತವೆನ್ನಿಸ್ಬೋದು, ಆದ್ರೆ ಇದನ್ನ ಮಾಡಿಸೋದ್ರಿಂದ ಸೋರಿಯಾಸಿಸ್, ಎಸ್ಜಿಮಾದಂತಹ ಮಾರಕ ಕಾಯಿಲೆಗಳು ಕಾಡೋ ಅಪಾಯವಿರುತ್ತೆ. ಈ ಸಮಸ್ಯೆಯಿಂದ ಬಳಲುವ ವ್ಯಕ್ತಿಗೆ ಕಚ್ಚಿದ ಮೀನುಗಳು ಇನ್ನೊಬ್ಬ ವ್ಯಕ್ತಿಗೆ ಕಚ್ಚಿದಾಗ ಸೋಂಕು ಹರಡುತ್ತೆ. ಇನ್ನು ಫಿಶ್ ಸ್ಪಾ ಮಾಡಿಸಿದಾಗ ಮೀನುಗಳು ಬರೀ ನಿಮ್ಮ ಪಾದದ ಚರ್ಮವನ್ನು ಮಾತ್ರ ಕಚ್ಚೋದಿಲ್ಲ, ನಿಮ್ಮ ಉಗುರು ಹಾಗೂ ಉಗುರಿನ ಸುತ್ತಲೂ ಕಚ್ಚುತ್ತವೆ. ಇದರಿಂದ ನಿಮ್ಮ ಉಗುರು ಹಾಳಾಗ್ತದೆ. ಇನ್ನು ಫಿಶ್ ಪೆಡಿಕ್ಯೂರ್ ಮಾಡಿಸುವಾಗ ಕೆಲವೊಂದು ಅಂಶಗಳನ್ನ ಗಮನದಲ್ಲಿಟ್ಟುಕೊಳ್ಳೋದು ಒಳ್ಳೇದು. ನೀವು ಫಿಶ್ ಪೆಡಿಕ್ಯೂರ್ಗೆ ಒಳಗಾಗ್ತಿದ್ರೆ ಮೊದಲು ಅಲ್ಲಿ ಹಾಕಲಾಗಿರುವ ನೀರು ಫ್ರೆಶ್ ಆಗಿದ್ಯಾ ಅಂತ ನೋಡ್ಕೊಳ್ಳಿ. ಅನೇಕರು ಬಳಸಿದ ನೀರಿನಲ್ಲಿ ನೀವು ಕಾಲಿಡ್ತಿದ್ರೆ ಅದರಿಂದ ಅನೇಕ ಸೋಂಕು ನಿಮ್ಮನ್ನ ಕಾಡೋ ಅಪಾಯ ಇರುತ್ತೆ. ಹಾಗೆ ಫಿಶ್ ಸ್ಪಾ ಮಾಡಿಸಿಕೊಳ್ಳುವಾಗ ಸಂಪೂರ್ಣ ಗಮನ ನಿಮ್ಮ ಕಾಲಿನ ಮೇಲಿರ್ಲಿ. ಮೀನು ಕಚ್ಚುವಾಗ ನೋವಾದ್ರೆ ಅಥವಾ ಕಿರಿಕಿರಿ ಅನುಭವಿಸಿದ್ರೆ ತಕ್ಷಣ ಕಾಲನ್ನ ಹೊರಕ್ಕೆ ತೆಗೀರಿ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಈ ಫಿಶ್ ಪೆಡಿಕ್ಯೂರ್ ಮಾಡಿಸಬೇಡಿ. ಮಕ್ಕಳ ಚರ್ಮ ತುಂಬಾ ಮೃದುವಾಗಿರುವ ಕಾರಣ ಮೀನುಗಳು ಅವುಗಳನ್ನ ಕಚ್ಚಿ ತಿನ್ನುವ ಅಪಾಯ ಇರುತ್ತೆ. ನಮಸ್ಕಾರ.